ಯಾರಿಗೆ ಅರ್ಹತೆ ಇದಾರೆ ಅವ್ರಿಗೆ ಕೊಡೋರಿಗೆ ಬೇಡ ಅನ್ನೋದಕ್ಕೆ ನೈತಿಕ ನಮ್ಗೆ ಹಕ್ಕಿಲ್ಲ. ಹಂಗೇನಾದ್ರೂ ನಾವು ಬೇಡ ಅಂದ್ರೆ ನಮಗ್ ಕೊಡೋದು ST reservation ಕೊಡೋಂತ ಸಂದರ್ಭದಲ್ಲಿ ಬೇರೆಯವ್ರು ಬೇಡ ಅಂದ್ರೆ ಕೊಡಕ್ ಆಗ್ತಿದಿಲ್ಲ. ಆದ್ರೆ ಇವತ್ತು ಏನಾಗ್ತಿದೆ, ನಾವು ರಿಸರ್ವೇಶನ್ ಎದಕ್ ಕೊಡ್ತಿದ್ದೇವೆ? ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ನಮ್ಮ ಮಕ್ಕಳಿಗೆ ಎಜುಕೇಶನ್ ಸಿಗ್ಲಿ, ನಮ್ಮ ಮಕ್ಕಳು ಒಳ್ಳೆ ನೌಕರಿಗೆ ಬರ್ಲಿ ಅಂತ ನಾವು ರಿಸರ್ವೇಶನ್ ಕೊಡ್ತಿದ್ದೇವೆ. ಆದ್ರೆ ಏನಾಗ್ತದೆ ಈ ದಿನಗಳಲ್ಲಿ, ಹೋದ್ ಸರಿ ನಾವು ಒಂದ್ ತಪ್ಪು ಮಾಡಿದೆ. ನಾನು ಗುರುಗಳಲ್ಲಿ ಹೋದ್ ಕಾರ್ಯಕ್ರಮದಲ್ಲಿ ಹೇಳಿದೆ, ಗುರುಗಳೇ ಹೋದ್ ಸರಿ ನಾನು ಬಹಳಷ್ಟು ರಿಕ್ವೆಸ್ಟ್ ಮಾಡಿದೆ, ಆದ್ರೆ ನನಗೆ ಕೆಲವೊಂದು ಜನ ವಿಲನ್ ಮಾಡಿಬಿಟ್ರು. ಯಾಕಂದ್ರೆ ಈಗ ನೋಡ್ರಿ, ಅವಾಗ ತಳವಾರ ಸಮಾಜದವರಿಗೆ ST certificate ಕೊಟ್ಟು ಇವತ್ತು ಎಷ್ಟು ಜಗಳ ಹಚ್ಬಿಟ್ಟಿವಿ, ಎಷ್ಟು ಜಗಳ ಹಚ್ಚಿದೀವಿ. ತಳವಾರ ಸಮಾಜದವ್ರು ಅಂತಂದ್ರೆ, ತಳವಾರ ಅಂತಂದ್ರೆ ಅದು ಜಾತಿ ಅಲ್ಲ, ಅದು ಉದ್ಯೋಗ. ಒಂದು ಊರಾಗ ಪೊಲೀಸ್ ಗೌಡ, ಮಾಲಿಗೌಡ, ಕುಲಕರ್ಣಿ, ತಳವಾರ, ವಾಲಿಕಾರ ಅದು ಉದ್ಯೋಗ, ಜಾತಿ ಅಲ್ಲ. ಇವತ್ತು ಕಬ್ಲಿಗರ್ ಸಮಾಜದವರು, ಗಂಗಾಮತ ಸಮಾಜದವರು ಅವ್ರೇನ್ ರಿಸರ್ವೇಶನ್ ತಳವಾರಿಗೆ ಕೊಡ್ರ ಅಂತ ಕೇಳಲಿಲ್ಲ, STಗೆ ಸಂಪೂರ್ಣ ಈಗ ಗಂಗಾಮತಸ್ಥರಿಗೆ ಕಬ್ಲಿಗರ್ ಸಮಾಜಕ್ಕೆ ಕೊಡ ಅಂತ ಕೇಳಿದ್ರು. ಆದ್ರೆ ನಾವೇನ್ ಮಾಡ್ಬಿಟ್ಟಿವಿ, ತಳವಾರಿಗೆ ಕೊಟ್ಟಿವಿ ಅಂತ ಹೇಳಿಬಿಟ್ಟಿವಿ. ಇಲ್ಲಿ ದೊರಿಗಳಿಗೆ ತಳವಾರಿಗೆ ಜಗಳ ಹಚ್ಬಿಟ್ಟಿವಿ. ಈಗ ಏನಾಗ್ಬಿಟ್ಟಿದೆ, ಮೊನ್ನೆ ಒಂದ್ ಕಡೆ ಕೇಳಿದಾಗ ಕುರುಬರ ಸಮಾಜಕ್ಕೆ ST ಕೊಡ್ತೇವೆ, ಬೆಸ್ತ ಸಮಾಜಕ್ಕೆ ST ಕೊಡ್ತೇವೆ, ಗೊಲ್ಲ ಸಮಾಜಕ್ಕೆ ST ಕೊಡ್ತೀವಿ ಅಂತ ಬರ್ತದೆ. ಮೊನ್ನೆ ಮುಖ್ಯಮಂತ್ರಿಯವರು ಒಂದು ವೇದಿಕೆ ಮೇಲೆ ಹೇಳಿದ್ರು, ಇಲ್ಲ ನಿಮ್ದು ಕಸ್ಗಂಗಿಲ್ಲ ಅಂತ ಹೇಳಿದ್ರು. ನಾನು ಕೊಟ್ಟಿಲ್ಲ, ಅದು ಬಸವರಾಜ ಬೊಮ್ಮಾಯಿಯವರು ಕೊಟ್ರ ಅಂದ್ರು. ಬೊಮ್ಮಾಯಣ್ಣ ಒಂದು ವೇದಿಕೆ ಮೇಲೆ ಹೇಳಿದೆ, ಇದು ನಾನು ಕೊಟ್ಟಿಲ್ಲ, ಮೊದಲನೇವ್ರು ಕೊಟ್ರ. ಯಾರೇ ಕೊಡ್ರಪ್ಪ ಅನ್ನೋದವ್ರ, ನೀವು ಬೇಡ ಅನ್ನಂಗಿಲ್ಲ. ಇವತ್ತು ಕುರುಬ ಸಮಾಜದವರು ಎಷ್ಟಿದ್ದಾರೆ? 8% ಇದ್ದಾರೆ, 7% ಇದ್ದಾರೆ. ಈ 7%ಗೆ ಅವ್ರು 7% ಜೋಡಿಸಿ ಕೊಡ್ರೆ 14% ಬೇಡ ಅನ್ನಂಗಿಲ್ಲ. ಗೊಲ್ಲರ ಸಮಾಜ 4% ಇದಾರೆ, ಈ 14ಕ್ಕೆ 4 ಸೇರ್ಸ್ರಿ, ಕೊಡ್ರಿ, ಬೇಡ ಅನ್ನಂಗಿಲ್ಲ. ನಮ್ಮ ರಾಜಕೀಯ ಚಟಕ್ಕೆ, ನಮ್ಮ ಭಾಷಣ ಚಟಕ್ಕೆ ಎಲ್ಲೋ ಮೈಕ್ನಾಗ ಕೊಡ್ತೀವಿ ಅಂತೇಳಿ ಈ ಇಷ್ಟು ದಿನ ನಾವು ಕಬ್ಲಿಗರ್ ಸಮಾಜ ಜೊತೆ ಹೊಡೆದಾಡಕತ್ತಿದ್ರೆ ನಮ್ಮವರು, ಇವತ್ತು ಕುರುಬರು ಗೊಲ್ಲರ ಸಮಾಜ ಜೊತೆ ಹೊಡೆದಾಡಕತ್ತಾರ. ಯಾವಾಗ ನಮ್ಮ ಸಮಾಜಕ್ಕೆ ನಾವು ನ್ಯಾಯ ಕೊಡಂತ ಕೆಲಸ ಮಾಡಮ್ಮ, ಎಷ್ಟು ದಿನ ಹೊಡೆದಾಡಕ್ಕಿಚ್ಚಂತ ಕೆಲಸ ಮಾಡಮ್ಮ. ಆದ್ಗೋಸ್ಕರ ದಯವಿಟ್ಟು ನಿನ್ನ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು ನೋಡ್ಬೇಕನ್ನೋ ಆಸೆ ನಮ್ಮೆಲ್ಲರಿಗಿದೆ. ನೀನ್ ಮಾತಾಡಂಗಿಲ್ಲ, ಬಟ್ ಏನ್ ಮಾಡ್ತಿದೆ ಅದು ಮಾತಾಡೋದ ಮಾಡಿ ತೋರ್ಸಂತ ಕೆಲಸ ಮಾಡ್ತೀವಿ. ಆದ್ಗೋಸ್ಕರ ನಿಮ್ಮಿಂದ ನಮ್ಮಿಂದ ಈ ಸಮಾಜಕ್ಕೆ ಒಳ್ಳೇದಾಗಬೇಕು. ದಯವಿಟ್ಟು ಈ ರಿಸರ್ವೇಶನ್ ಭೂತ ಏನಿದೆ ಅದನ್ನ ಸರಿಪಡಿಸಂತ ಕೆಲಸ ಮಾಡ್ರಿ. ಯಾಕಂದ್ರೆ ಇವತ್ತು ನೀವೇನ್ ಹೇಳ್ತಿದೆ ಆ ಕೆಲಸ ನಮ್ಮ ಸಮಾಜಕ್ಕೆ ಹೇಳ್ತದೆ. 15 ಜನ ಶಾಸಕರು ನಮ್ಮವರು ನಿಮ್ ಪಕ್ಷದಲ್ಲೇ ಗೆದ್ದಿದ್ರೆ, ಅದು ನಿನ್ನ ಮುಖಾಂತರ ಗೆದ್ದಿದ್ದಾರೆ. ಎಲ್ಲರೂ ನೀ ಹೇಳ್ದಂಗೆ ಕೇಳಂತ ಒಂದು ಕೆಲಸವನ್ನು ಮಾಡ್ತಾರೆ. ಇವತ್ತು ಮುಖ್ಯಮಂತ್ರಿಯವರು ನೀನ್ ಹೇಳಿದಂದ್ರೆ ಇಲ್ಲ ಅಂತ ಮಾತೇ ಇಲ್ಲ. ಹಂಗಾಗಿ ಈ ಸಮಾಜಕ್ಕೆ ನ್ಯಾಯ ಒದಗಿಸ್ಕೊಡಂತ.